ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಗುರುವಾರದ ಪೂಜೆ ಹೇಗಿತ್ತು, ನಮ್ಮ ಮನೇಲಿ ರಾಯರು ಯಾವ ರೀತಿ ಅನುಗ್ರಹಿಸಿದ್ರು, ಎಷ್ಟೆಲ್ಲ ಹೂ ಪ್ರಸಾದ ಕೊಟ್ಟರು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಗುರುವಾರದ ಪೂಜೆಗೆ ಬೇಕಾಗಿರುವಂಥ ಹೂಗಳು, ಹಣ್ಣುಗಳು ಎಲ್ಲ ಹಿಂದಿನ ದಿನವೇ ತಂದಿಟ್ಕೊಂಡಿದ್ದೆ. ಅದರಲ್ಲಿ ತುಳಸಿ, ಗುಲಾಬಿ, ಸೇವಂತಿಗೆ, ಕನಕಾಂಬ್ರ. ಏನು ಗೊತ್ತಾ, ಮಾರ್ಕೆಟ್ಗೆ ಹೋದರೆ ರಾಯರ ಪೂಜೆಗೆ ಏನೇನು ಬೇಕು ಅಂತ ತೊಗೊಳಕ್ಕೆ ಅಂತ ಹೋದಾಗೆಲ್ಲ ಎಷ್ಟು ತೊಗೊಂಡ್ರು ಇನ್ನೂ ತೊಗೋಬೇಕು, ಇನ್ನೂ ತೊಗೋಬೇಕು ಅಂತ ಅನ್ನಿಸ್ತಿರುತ್ತೆ. ಆಮೇಲೆ ಬೆಳಗಿನ ಜಾವನೇ ಬೇಗ ಎದ್ದು ರಾಯರಿಗೆ ನೈವೇದ್ಯಕ್ಕೆ ಏನೇನು ಬೇಕು ಅದನ್ನೆಲ್ಲ ಸಿದ್ಧತೆ ಮಾಡಿಕೊಂಡೆ. ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ಮತ್ತು ರವೆ ಉಂಡೆಗೆ ಬೇಕಾಗಿರೋ ಅಂಥ ಎಲ್ಲ ತಯಾರಿಗಳನ್ನ ಮಾಡಿಕೊಂಡು ನಂತರ ಬಾಗ್ಲು ಕಸ ಗುಡಿಸಿ ರಂಗೋಲಿ ಹಾಕಬೇಕಲ್ಲ, ಸೊ ನೀರೆಲ್ಲ ಹಾಕಿ ತೊಳೆದೆ. ಅದಾದಮೇಲೆ ರಂಗೋಲಿ ಎಲ್ಲ ಹಾಕಿ ಬೆಳಗಿನ ಜಾವನೇ ಎದ್ದು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ರಂಗೋಲಿ ಮೇಲೆ ಹೂವಿಟ್ಟು ದೇವ್ರ ಮನೇಲಿ ಪೂಜೆ ಎಲ್ಲ ಮಾಡಿ ಬಂದು ಹೊಸ್ಲು ಪೂಜೆ ಮಾಡಿದಾಗ ನಿಜವಾಗ್ಲೂ ಒಂದು ಗುಡ್ಡು ವೈಬ್ ಸಿಗುತ್ತೆ. ತುಂಬಾ ಪಾಸಿಟಿವಿಟಿ ಪಾಸಾಗುತ್ತೆ. ಅದಾದಮೇಲೆ ನಾನು ರಾಯರ ಪೂಜೆಗೆ ಏನೆಲ್ಲ ಬೇಕು, ಅಭಿಷೇಕಕ್ಕೆ ಬೇಕಾಗಿರೋ ತಟ್ಟೆ ರೆಡಿ ಮಾಡಿಕೊಂಡೆ, ದೀಪಾರಾಧನೆಗೆ ಬೇಕಾಗಿರೋಂಥದ್ದನ್ನು ರೆಡಿ ಮಾಡಿಕೊಂಡೆ, ಆಮೇಲೆ ನೈವೇದ್ಯಕ್ಕೆ ಬೇಕಾಗಿರೋಂಥದ್ದು ಹಣ್ಣು ಹಂಪಲ ಎಲ್ಲ ತಯಾರಿ ಮಾಡಿ ರಾಯರನ್ನ ನೀಟಾಗಿ ಹೂವಿಂದ ಅಲಂಕಾರ ಮಾಡಿ ನನಗೆ ತೃಪ್ತಿ ಆಗೋಷ್ಟು ಎಲ್ಲ ರೆಡಿ ಆದಮೇಲೆ ಪೂಜೆಗೆ ಕೂತ್ಕೊಂಡೆ. ರಾಯರ ಹತ್ರ ಕೇಳಿಕೊಂಡೆ, ರಾಯರೇ ನಿಮ್ಮ ಅಭಿಷೇಕ ಮಾಡ್ತಿದ್ದೀನಿ, ನನಗೆ ಒಳ್ಳೇದನ್ನು ಮಾಡಿ, ನನ್ನ ಕುಟುಂಬಕ್ಕೆ ಒಳ್ಳೇದು ಮಾಡಿ ಅಂತ ಹೇಳಿ, ತಪ್ಪುಗಳು ಏನಾದರೂ ಆದರೆ ನನ್ನ ಕಡೆಯಿಂದ ನಿಮ್ಗೆ ಅಭಿಷೇಕ ಮಾಡುವಾಗಲಿ ಪೂಜೆ ಮಾಡುವಾಗಲಿ ನನ್ನನ್ನು ಕ್ಷಮಿಸಿ ಅಂತ ಕೇಳಿ ಅಭಿಷೇಕ ಸ್ಟಾರ್ಟ್ ಮಾಡಿಕೊಂಡೆ. ಏನೋ ಗೊತ್ತಿಲ್ಲ, ಈ ಸಲ ರಾಯರು ನನ್ನ ಅಭಿಷೇಕ ಮಾಡುವಾಗ ನನಗಿನ್ನು ಸ್ವಲ್ಪ ಹಾಲಲ್ಲಿ ಅಭಿಷೇಕ ಮಾಡು ಮಾಡು ಅಂತ ಹೇಳಿದಾಗ ಅನ್ನಿಸ್ತು. ಇದು ಹೊಸಬ್ರು ಕೇಳ್ಕೊಂಡಾಗ ಏನು ಅನಿಸುತ್ತೋ ನನಗೆ ಗೊತ್ತಿಲ್ಲ. ಯಾರು ರಾಯರ ಭಕ್ತರು ಇರ್ತಾರೋ, ಪರಮ ಭಕ್ತರು, ಅವ್ರಿಗೆ ರಾಯರು ಈ ಥರ ಹೇಳೋದು ಅಥವಾ ಅವರು ನಮಗೇನೋ ತಿಳಿಸ್ಕೊಟ್ರು ಅಂತ ಹೇಳಿದಾಗ ನಂಬ್ತಾರೆ. ನನ್ಗೆ ಹಂಗೆ ಅನ್ನಿಸ್ತು. ಆಗ ನಾನು ನಾನು ಕೂತಿದ್ದೆ ಪೂಜೆಗೆ ಒಂದು ಜಾಗದಲ್ಲಾದರೆ ಹಾಲು ಕಿಚನಲ್ಲಿ ಇಟ್ಟು ಇಟ್ಟಿದ್ದೆ. ನೆಕ್ಸ್ಟು ಸಡನ್ನಾಗಿ ಮೊಸರು ಕೂಡ ಹಾಕ್ಬಿಟ್ಟಿದ್ದೆ. ರಾಯಪ್ಪ ನಾನು ಇವಾಗ ಮೊಸರು ಹಾಕ್ಬಿಟ್ಟೆ, ನೆಕ್ಸ್ಟ್ ವೀಕು ಹಾಲನ್ನೇ ನಿನ್ನ ಪಕ್ಕ ತಂದಿಟ್ಕೊಂಡಿರ್ತೀನಿ, ನಿಮ್ಗೆ ಸಾಕು ಅನ್ನೋಷ್ಟು ಹಾಕ್ತೀನಿ, ಅಭಿಷೇಕ ಮಾಡ್ತೀನಿ ಅಂತ ಹೇಳಿ ಅಭಿಷೇಕ ಮುಂದುವರಿಸ್ದೆ. ಅದಾದಮೇಲೆ ಆರತಿ ಮಾಡಿದೆ. ಗುರು ರಾಘವೇಂದ್ರರ ಚರಣ ಕಮಲವನು ಸ್ಮರಿಸುವ ಮನುಜರಿಗೆ ನಾನು ಆರತಿ ಮಾಡೋದಕ್ಕೂ ಮುಂಚೆ ಒಂದು ಇದೇ ರೀತಿ ವೈಟ್ ಸೇವಂತಿಗೆ ಇಟ್ಟು ಆರತಿನ ಮಾಡೋದಕ್ಕೆ ಬೇಕಾಗಿರೋಂಥ ತುಪ್ಪದ ಬತ್ತಿನ ಇಟ್ಕೊಳ್ತಾ ಇದ್ದೆ. ಆ ಸಮಯದಲ್ಲಿ ರಾಯರು ಅಲ್ಲಿಟ್ಟಿರೋ ಒಂದು ವೈಟ್ ಹೂನ ನನಗೆ ಕೊಟ್ಟಿದ್ದರು ಆಲ್ರೆಡಿ, ಪ್ರಸಾದದ ಒಳಗಡೆನೆ ಬೀಳ್ತು ಅಭಿಷೇಕಕ್ಕೆ. ಅದನ್ನು ಎತ್ತಿಟ್ಕೊಂಡು ಮತ್ತೆ ಇನ್ನೊಂದನ್ನು ವೈಟ್ ಹೂನ ಮಡಿಸಿ ನಾನು ಆರತಿ ಮಾಡಿದೆ. ಬಟ್ ನಾನು ಆರತಿ ಮಾಡೋದಕ್ಕೆ ಬೇಕಾಗಿರೋಂಥ ತುಪ್ಪದ ಬತ್ತಿ ಎತ್ಕೊಳ್ಳುವಾಗ ವಿಡಿಯೋ ಶೂಟಿಗೆ ಸಿಗಲಿಲ್ಲ. ಆ್ಯಕ್ಚುಲಿ ನನಗೆ ಇದು ಮೂರನೇ ಹೂ ಪ್ರಸಾದ ಗುರುವಾರದ ಪೂಜೆಯಲ್ಲಿ. ಮೊದಲನೇದು ನಾನು ತಯಾರಿ ಮಾಡ್ಕೊಳ್ಳುವಾಗಲೇ ತುಪ್ಪದ್ದು ಬತ್ತಿಗಳೆಲ್ಲ ಹಾಕಿ ತುಪ್ಪ ದೀಪದ ಆರಾಧನೆಗೆ ರೆಡಿಯೆಲ್ಲ ಮಾಡ್ಕೊಳ್ಳುವಾಗಲೇ ಪರಿಮಳ ಗ್ರಂಥದಿಂದ ನನಗೆ ಎಲ್ಲೋ ಸೇವಂತಿಗೆ ಹೂವು ಪ್ರಸಾದವಾಗಿ ಸಿಕ್ತು. ನಾನು ಮತ್ತೆ ಅದನ್ನು ಎತ್ಕೊಂಡು ಇನ್ನೊಂದು ಎಲ್ಲೋ ಸೇವಂತಿಗೆ ಹೂ ಹೂವಿಟ್ಟೆ. ಅದಾದಮೇಲೆ ನನಗೆ ಇನ್ನೊಂದು ಹೂ ಪ್ರಸಾದ ಆಯಿತು. ನಾನು ತುಪ್ಪದ ದೀಪ ರೆಡಿ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ತುಪ್ಪ ಅಲ್ಲೇ ನೆಲದಲ್ಲಿ ಅಂಟಿತ್ತು. ನಾನು ಗೊತ್ತಿಲ್ಲದೆ ಕಾಲಿಟ್ಟು ಒಂದು ಸ್ವಲ್ಪ ಜಾರಿದೆ, ಸ್ವಲ್ಪ ಲೈಟಾಗಿ. ನಾನು ಬಿದ್ದರೂ ಪರವಾಗಿಲ್ಲ, ಬೇಗ ರಾಯರಿಗೆ ಬ್ರಾಹ್ಮಿ ಮುಹೂರ್ತದೊಳಗಡೆ ಪೂಜೆ ಸಲ್ಲಿಸಬೇಕು ಅಂತ ಮಾಡ್ತಿರುವಾಗ ವೀಣೆಗೆ ಆ್ಯಕ್ಚುಲಿ ನಾನು ತುಳಸಿ ಮತ್ತು ರೆಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೂ ಮಡಿಸಿದ್ದೆ. ತುಳಸಿ ಹಾಗೆ ಇತ್ತು, ನನಗೆ ರೆಡ್ ಗುಲಾಬಿ ಹೂವನ್ನ ಪ್ರಸಾದವಾಗಿ ಕೊಟ್ಟರು. ಅದು ಎರಡನೇ ಪ್ರಸಾದ ಆಗಿತ್ತು. ಮತ್ತು ಹಾಲಲ್ಲಿರೋ ರಾಯರಿಂದ ಒಂದು ಪ್ರಸಾದ ಸಿಕ್ತು. ಒಟ್ಟು ನನಗೆ ನಿನ್ನೆ ದೀಪ ಅಂಟಿಸೋದಕ್ಕೂ ಮುಂಚೆ ರಾಯರಿಂದ ಮೂರು ಪ್ರಸಾದ ಸಿಕ್ತು. ಆಮೇಲೆ ಅಭಿಷೇಕ ಮಾಡುವಾಗ ಒಂದು ಪ್ರಸಾದ, ನಾಲ್ಕು ಪ್ರಸಾದ. ಯಾವ ವಿಡಿಯೋ ಶೂಟ್ಗೆ ಆಗಲಿಲ್ಲ. ಅಭಿಷೇಕ ಎಲ್ಲ ಆದಮೇಲೆ ರಾಘವೇಂದ್ರ ಸ್ವಾಮಿಯವ್ರದ ಸ್ತೋತ್ರನ ನಾನು ಹೇಳ್ಕೊಂಡೆ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಳಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ದ ಸಮಸ್ತ ಸಂಪತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್ ಭವ್ಯ ಸ್ವರೂಪವೋ ದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವಾದ್ ಗುರು ರಾಘವೇಂದ್ರಃ ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರಯೇ. ಯತ್ಪಾದಕಂಜರಜಸ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ ಜ್ಞಾನಭಕ್ತಿ ಸುಪುತ್ರ ಯಶಶ್ರೀ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಪರೋಕ್ಷೀಕೃತಶ್ರೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠಿ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹೀತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪ. ಗುರು ರಾಘವೇಂದ್ರರ ಚರಣ ಕಮಲವನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನು ಸ್ಮರಿಸುವ ಮನುಜರಿಗೆ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತ್ಯ ಕರೆಯು ಕಂಡು ಸಿಮನಾಗುವುದು. ಗುರು ರಾಘವೇಂದ್ರರ ಚರಣ ಕಮಲವನು ಸ್ಮರಿಸುವ ಮನುಜರಿಗೆ. ಗುರು ಮಧ್ವ ಮತವೆಂಬ ವರ ಕ್ಷೀರಾಂಬುದಿಯ. ರಾಯರು ನಮ್ಮ ಮನೆ ದೇವರು ವಿಷ್ಣುವಿಂದ ಕೂಡ ಹೂ ಕೊಡಿಸಿದ್ರು. ನಿನ್ನೆ ವಿಡಿಯೋ ಶೂಟ್ಗೆ ಸಿಕ್ತು, ಬಹಳ ಸಂತೋಷ ಆಯಿತು. ಎಷ್ಟು ಹೂ ಪ್ರಸಾದ ಸಿಕ್ಕಿತ್ತು ನಿನ್ನೆ ಅಂದರೆ ಹದಿನಾಲ್ಕೇನೋ ಹೂ ಪ್ರಸಾದ ಸಿಕ್ ಒಂದು ಎರಡು. ಶ್ರೀಕೃಷ್ಣ ಅವರು ಬೆಳಿಗ್ಗೆ ಮಡಿಸಿದಾಗ್ಲಿಂದ ಹೂವು ಹಾಗೆ ಇದೆ, ಇನ್ನೂ ಪ್ರಸಾದ ಕೊಟ್ಟಿಲ್ಲ. ಯಾವಾಗ ಕೊಡ್ತಾರೋ ತಿಳಿದು. ಒಂದು ಕಣ್ಣು ಅವ್ರದ್ದು ಕ್ಲೋಸ್ ಆಗಿದೆ, ನೋಡ್ಬೋದು, ವಿಡಿಯೋಸಲ್ಲಿ ಕಾಣಿಸುತ್ತೆ.
ಶ್ರೀಕೃಷ್ಣ ಪರಮಾತ್ಮ ನನ್ನಪ್ಪ ಯಾವಾಗ ಇಷ್ಟ ಬರುತ್ತೋ ಅವಾಗ ಕೊಡಿ. ಹೂ ಪ್ರಸಾದನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಆಗಲಿಂದ ಅಷ್ಟೆ, ಬೆಳಿಗ್ಗೆ ನಾನು ನಾಲ್ಕು ಗಂಟೆ ನಾಲ್ಕು ಕಾಲಲ್ಲಿ ಮಡಿಸಿರೋ ಹೂವಿಂದನೂ ಈ ಕ್ಷಣದವರೆಗೂ, ಅಂದರೆ ಇವಾಗ ಒನ್ ಸೆವೆಂಟೀನ್ ಆಗಿದೆ, ಈ ಕ್ಷಣದವರೆಗೂ ಅದು ಹಾಗೇ ಇದೆ. ಒನ್ ಸೆವೆಂಟೀನ್ ಆಗಿದೆ. ಬೆಳಿಗ್ಗೆಯಿಂದನೂ ಇವಾಗಲವರೆಗೂ ಹಾಗೇ ಮೂವ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ಬರ್ತಿದ್ದಾರೆ. ಯಾವಾಗ ಪ್ರಸಾದ ಕೊಡ್ತಾರೋ ತಿಳಿದು. ಪ್ರಸಾದ ಕಲೆಕ್ಟ್ ಮಾಡಿಕೊಂಡೆ. ರಾಯರಿಂದ ಇವತ್ತಾಗಿರೋಂಥದ್ದೆಲ್ಲ ಎತ್ತಿಟ್ಕೊತಿದ್ದೀನಿ. ಇವಾಗ ಇಲ್ಲಿ ವೀಣೆ ಹತ್ರ ಒಂದಿದೆ ಇವತ್ತು. ವೀಣೆ ಎರಡು ವೈಟ್ ಫ್ಲವರ್ ಇದೆಯಲ್ಲ, ಅದ್ರ ಮಧ್ಯೆ ಒಂದು ರೆಡ್ ಬಟನ್ಸ್ ಇಟ್ಟಿದೆ, ಅದನ್ನು ಕೂಡ ಪ್ರಸಾದವಾಗಿ ಕೊಟ್ಟಿದ್ದಾರೆ ರಾಯರು. ಬಂದರೆ ಆವಾಗಲೇ ಕುಂಕುಮದ ಭರಣಿಲಿ ಒಂದಿತ್ತು, ನಾನು ಎತ್ಕೊಂಡೆ ವಿಡಿಯೋ ಮಾಡೋದಕ್ಕೂ ಮುಂಚೆ, ಆಮೇಲೆ ನೆನಪಾಯಿತು ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು. ಇನ್ನು ನೆಕ್ಸ್ಟು ದೀಪದ ಆ ಸೈಡು ಎರಡು ಕೊಟ್ಟಿದ್ದಾರೆ. ಇದಾದಮೇಲೆ ವಿಷ್ಣು ಅವ್ರದ್ದು ಹೂ ಪ್ರಸಾದ ಆಯ್ತಲ್ಲ ಬೆಳಿಗ್ಗೆ, ಅದು ಹಾಗೇ ಇತ್ತು, ಇವಾಗ ಬಂದು ಎತ್ಕೊತಿದ್ದೀನಿ. ಮತ್ತು ಈ ಸೈಡಲ್ಲಿರೋ ಹೂ ಪ್ರಸಾದಗಳು ಬೆಳಿಗ್ಗೆನೆ ನನ್ನ ದೀಪ ಹಚ್ಚೋದಕ್ಕೂ ಮುಂಚೆ ಆಗಿರೋ ಅಂಥದ್ದು. ಈ ಯೆಲ್ಲೋ ಕಲರ್ ಫ್ಲವರ್ ಬಂದುಬಿಟ್ಟು ಅಂದರೆ ಸೇವಂತಿಗೆ ಹೂವು ನನಗೆ ಇನ್ನೂ ದೀಪ ಹಚ್ಚಿರಲಿಲ್ಲ, ಪರಿಮಳ ಗ್ರಂಥದಿಂದ ಬೆಳಿಗ್ಗೆನೇ ಆಗಿತ್ತು ಅದು. ಮತ್ತು ಈ ಪರ್ಪಲ್ ಹೂವು ಬಂದುಬಿಟ್ಟು ಯಾವಾಗಾಯಿತು ತಿಳಿತಿಲ್ಲ, ಬಟ್ ಇದು ಪ್ರಸಾದನೇ ಯಾವ ಟೈಮಲ್ಲಿ ಅನ್ನೋದು ಅರ್ಥ ಆಗ್ತಿಲ್ಲ. ಹಾಂ, ರಾಯರಿಗೆ ಹೀಗೆ ಹಾರಕ್ಕೆ ಹಾಕುವಾಗ ಕೊಟ್ಟಿರೋಂಥದ್ದು. ಇನ್ನೊಂದು ಈ ರೆಡ್ದು ನಾನು ತುಳಸಿ ಜೊತೆಗೆ ಫಸ್ಟು ರೆಡ್ ಹೂವು ಇಟ್ಟಿದ್ದೆ, ಅದು ಪ್ರಸಾದ ಆದಮೇಲೆ ಹಾಂ ಈ ರೆಡ್ ಹೂ ಬಂದುಬಿಟ್ಟು ಫಸ್ಟು ವೀಣೆಗೆ ರೆಡ್ ಹೂವು ಮತ್ತು ತುಳಸಿ ಇಟ್ಟಿದೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅದ ಅದನ್ನು ನಾನು ಕೊಟ್ಟರು. ಕೊಟ್ಟಾದಮೇಲೆ ನಾನು ಇನ್ನೂ ದೀಪ ಹಚ್ಚಿರ್ಲಿಲ್ವಲ್ಲ, ಮತ್ತು ಅದಕ್ಕೆ ಒಂದು ವೈಟ್ ಫ್ಲವರ್ ಇಟ್ಟೆ, ಅದನ್ನು ಕೂಡ ಪೂಜೆ ಆದಮೇಲೆ ಕೊಟ್ಟಿದ್ದರು. ಇವಾಗ ಮಧ್ಯಾಹ್ನ ಒಳಗಡೆ ಬಂದಿದ್ದೀನಲ್ಲ, ನೋಡ್ತೀನಿ ಯಾವ ಕಲರ್ ಹೂವು ಇಡಬೇಕು ಅನ್ಸುತ್ತೆ ಮನಸ್ಸಿಗೆ, ಅದನ್ನು ಇಡ್ತೀನಿ. ಮತ್ತು ಇನ್ನೆಲ್ಲಿಂದ ಹೂ ಪ್ರಸಾದ ಆಗಿದೆ? ಹಾಂ, ಇಲ್ಲಿ ಇಲ್ಲಿ ಎರಡು ಫ್ಲವರ್ ಇದೆ. ಇದು ಯಾವುದು ಅಂತ ಅಂದರೆ ಈ ವೈಟ್ ಹೂವು ರಾಯರಿಗೆ ಬೆಳಗ್ಗೆ ಅಭಿಷೇಕ ಮಾಡಿದಾಗ ಆರತಿಗೂ ಮುಂಚೆ ಮಡಿಸಿರೋವಂಥದ್ದು. ಇದು ಎರಡನೇ ಹೂವು ನಾನು ಮಡಿಸಿದ್ದು, ಅದಕ್ಕೂ ಮುಂಚೆ ಹೇಳ್ತೀನಿ. ಮುಂಚೆ ಈ ವೈಟ್ ಹೂವು ಬಂದುಬಿಟ್ಟು ನಾನು ರಾಯರಿಗೆ ಅಭಿಷೇಕ ಮಾಡಿ ಆರತಿ ಮಾಡೋದಕ್ಕೆ ಅಂತ ಹೂವಿಟ್ಟು ನಾನು ತುಪ್ಪದ ಬತ್ತಿನ ಹಚ್ಕೊತಿರೋ ಸಮಯದಲ್ಲಿ ನನ್ನ ಕೈಯಲ್ಲಿ ಕ್ಯಾಮ್ರಾ ಇರಲಿಲ್ಲ. ಆ ಸೈ ಆ ಟೈಮಲ್ಲಿ ಈ ಹೂವನ್ನ ಕೊಟ್ಟರು ಇವತ್ತು ಅಭಿಷೇಕದಿಂದ. ಬಟ್ ನನಗೆ ವಿಡಿಯೋಸ್ಗೆ ಶೂಟ್ ಆಗಲಿಲ್ಲ. ಅದಾದಮೇಲೆ ನಾನು ಇನ್ನೊಂದು ವೈಟ್ ಹೂವನ್ನ ಮಡಿಸಿ ರಾಯರಿಗೆ ಆರತಿ ಮಾಡಿದ್ದೆ. ನನ್ನ ಸ್ಯಾರಿ ಮಡ್ಲಲ್ಲಿ ಇವಾಗ ಒಟ್ಟು ಹನ್ನೆರಡು ಪ್ರಸಾದ ಇದೆ, ಜೊತೆಗೆ ನಾನೊಂದು ಮಡ್ದಿದ್ದೀನಿ. ಮತ್ತು ಇನ್ನೂ ಮತ್ತೆ ಒಂದು ನಿಮಿಷ ಇಲ್ಲಿ ಕೂಡ ಪ್ರಸಾದ ಆಗಿದೆ. ವಿಷ್ಣು ಅವ್ರ ಹಿಂದೆ ಮತ್ತು ಮಿಡಲಲ್ಲಿ ವೈಟ್ ಹೂವು ಇಟ್ಟಿದ್ದೆ, ಅದರಲ್ಲಿ ಎರಡು ಆಗಿದೆ, ಇನ್ನೊಂದು ಹಾಗೆ ಇದೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ನಾನೊಂದು ಮಾಡ್ತಿರೋದೊಂದು ಸೇರಿ ಹದಿನಾರು ಹೂ ಪ್ರಸಾದ. ಶ್ರೀಕೃಷ್ಣ ಪರಮಾತ್ಮ ಅವ್ರು ಇನ್ನೇನು ಕೊಡಬೇಕು, ಬೆಳಗ್ಗೆಯಿಂದನೂ ಮೂವ್ ಮಾಡ್ಕೊಂಡು ಬರ್ತಿದ್ದಾರೆ. ಯಾವಾಗ ಪ್ರಸಾದ ಕೊಡ್ತಾರೋ ನನಗೆ ತಿಳಿದು. ಒಟ್ಟು ಹದಿನೇಳು ಅವರು ಕೊಟ್ಟರೆ ಹದಿನೇಳು ಹೂ ಪ್ರಸಾದ ನನಗೆ ಸಿಕ್ತಂಗಾಯಿತು ರಾಯರಿಂದ. I love you so much Rayappa.
ಪ್ರಸಾದ ಇದೆ. I love you so much Rayappa. ಇಷ್ಟೊಂದು ಹೂಪ್ರಸಾದನ ನಾನು ನೋಡೋ ಥರ ಕೊಟ್ಟಿರೋದಕ್ಕೆ, ವಿಡಿಯೋಸ್ಗೆ ಕೊಟ್ಟಿರೋದಕ್ಕೆ ಇವತ್ತು ನಿಮಗೆ ತುಂಬ thank you Rayappa. Actually ದೀಪ ಹಚ್ಚೋದಕ್ಕೂ ಮುಂಚೆನೇ ನನಗೆ ಪರಿಮಳ ಗ್ರಂಥದಿಂದ ಕೊಟ್ಟರು. ಎಲ್ಲದಕ್ಕೂ thank you Rayappa. I love you so much. ಗುರುವಾರದ ಪೂಜೆ ತುಂಬ ಚೆನ್ನಾಗಿ ನಡೀತು ನಮ್ಮ ಮನೇಲಿ. ರಾಯರು ಕೂಡ ವಿಡಿಯೋ ಶೂಟ್ಗೆ ಹೂಪ್ರಸಾದ ಕೊಟ್ಟರು. ತುಂಬ ಹೂಪ್ರಸಾದಗಳನ್ನ ನಾನು ನೋಡುವಾಗ ಕೊಟ್ಟರು, ಪೂಜೆಗೂ ಮುಂಚೆನೇ ಕೊಟ್ಟಿದ್ದರು. ತುಂಬ ಸಂತೋಷ ಆಗುತ್ತೆ. ನನ್ನ ಮಗಳಿಗೆ ಒಬ್ಬರು ಭಗವದ್ಗೀತೆ ಹೇಳ್ಕೊಡೋ ಮಿಸ್ ತಂದೆಗೆ ಹುಷಾರಿರಲಿಲ್ಲ. ಅವರು ಮೆಸೇಜ್ ಹಾಕಿದ್ರು, ರಶ್ಮಿ ನಿಮ್ಮ ರಾಯರ ಹತ್ರ ಕೇಳ್ಕೊಳ್ಳಿ, ನನ್ನ ತಂದೆಗೆ ಹುಷಾರಾಗಲಿ ಅಂತ. ನಾನು ರಾಯರ ಹತ್ರ ಸಂಜೆ ಏಳು ಗಂಟೆಯಲ್ಲಿ ಕೂತು ಪ್ರೇ ಮಾಡಿದ್ದೆ, ಅವ್ರಿಗೆ ಒಳ್ಳೇದು ಮಾಡಿ ರಾಯಪ್ಪ ಅಂತ ಹೇಳಿಬಿಟ್ಟು. ರಾಯರು ನನ್ನ ಕೂಗು ಅವ್ರಿಗೆ ಕೇಳಿಸಿದೆ ಅನಿಸುತ್ತೆ. ಆ ಮಿಸ್ ತಂದೆಗೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಲಿ ಮಂತ್ರಾಕ್ಷತೆ ತಲುಪಿದೆ. ಯಾರು ಕೊಟ್ಟರು ಅಂದರೆ ಅದೇ ಹಾಸ್ಪಿಟ್ಲಲ್ಲಿ ಒಬ್ಬರು ಅವ್ರ ತಂದೆನ ಕರ್ಕೊಂಡು ಬಂದು ಸೇರಿಸಿರ್ತಾರಂತೆ. ಅವ್ರ ಮೂಲಕ ರಾಯರ ಅಕ್ಷತೆ ಸಿಕ್ಕಿದೆ. ಅವರೆಲ್ಲೋ ಟೂ ಡೇಸ್ ಬ್ಯಾಕು ಮಂತ್ರಾಲಯಕ್ಕೆ ಹೋಗಿ ಹಾಸ್ಪಿಟ್ಲಿಗೆ ಅವ್ರ ತಂದೆ ಹತ್ರ ಬಂದಿರ್ತಾರಂತೆ. ಹಾಗಾಗಿ ಅನುಷಾ ಮಿಸ್ ತಂದೆಗೂ ಮಂತ್ರಾಕ್ಷತೆ ಸಿಗುತ್ತೆ. ತುಂಬ ಖುಷಿ ಆಗುತ್ತೆ ರಾಯಪ್ಪಂಗೆ ನನ್ನ ಕೂಗು ಕೇಳಿಸಿದೆ, ಅನುಗ್ರಹಿಸಿದ್ದಾರೆ ಅಂತ. ಯಾರೇ ಕಷ್ಟದಲ್ಲಿರಲಿ, ಅದು ಯಾವುದೇ ಸಮಸ್ಯೆ ಆಗಿರಲಿ, ಹಣಕಾಸು ಸಮಸ್ಯೆ ಆಗಿರಲಿ, ಆರೋಗ್ಯ ಸಮಸ್ಯೆ ಆಗಿರಲಿ, ಮಾನಸಿಕ ಸಮಸ್ಯೆ ಆಗಿರಲಿ, ಖಂಡಿತ ರಾಘವೇಂದ್ರ ಸ್ವಾಮಿಗಳು ಅದನ್ನು ಸರಿ ಮಾಡ್ತಾರೆ. ನಂಬಿಕೆ ಇಟ್ಟು ಭಕ್ತಿಯಿಂದ ಅವ್ರನ್ನ ಪೂಜಿಸ್ಬೇಕಷ್ಟೇ, ಉಳಿದಿದ್ದೆಲ್ಲ ಅವ್ರು ನೋಡ್ಕೊಳ್ತಾರೆ. ತುಂಬಾ ಸಂತೋಷ ಆಗ್ತಿದೆ ನನಗೆ ಈ ಗುರುವಾರದ ಪೂಜೆ. ಶ್ರೀಕೃಷ್ಣಾರ್ಪಣ ಮಸ್ತು.